ಇದನ್ನು ಸ್ಪಷ್ಟವಾಗಿ ತಿಳಿಯಲು ನಾವು ಬೆಳಕಿನ ಸ್ವರೂಪವನ್ನು ಗಮನಿಸಬೇಕು. ಸೂರ್ಯನ ಬೆಳಕನ್ನು ಗಾಜಿನ ತ್ರಿಕೋನದ ಮೂಲಕ ಹಾಯಿಸಿದಾಗ ಬೆಳಕು ವಿಭಜನೆಗೊಂಡು ಕಾಮನಬಿಲ್ಲಿನ ಸಪ್ತವರ್ಣಗಳಾಗುವುದನ್ನು ನಾವು ಗಮನಿಸಿದ್ದೇವೆ. ಆದರೆ ಇದು ಬರಿಯ ಏಳು ಬಣ್ಣದ ಕಿರಣಗಳಾಗಿ ವಿಭಜನೆಗೊಳ್ಳುವುದಿಲ್ಲ. ಶಬ್ದಗಳಲ್ಲಿ ಹೇಗೆ ಶ್ರವಣಾತೀತ ಕಿರಣಗಳಿವೆಯೋ ಹಾಗೆ ಅನೇಕ ದೃಶ್ಯಾತೀತ ವರ್ಣಗಳೂ ಕಾಮನಬಿಲ್ಲಿನ ಸಪ್ತವರ್ಣಗಳೊಂದಿಗೆ ಉತ್ಪತ್ತಿಯಾಗುತ್ತದೆ. ಎಕ್ಸರೇ, ಇನ್ಫ್ರಾರೆಡ್, ಅಲ್ಪಾವಯೋಲೆಟ್ ರೇ ಮುಂತಾದವೆಲ್ಲ ಸೇರುತ್ತವೆ. ಇವುಗಳಲ್ಲಿ ಅದೃಶ್ಯ ಕಿರಣಗಳ ಗುಂಪಿಗೆ ಹಾವಿನ ಶಾಖೇಂದ್ರಿಯ ಇನ್ಫ್ರಾರೆಡ್ ಕಿರಣಗಳನ್ನು ಗ್ರಹಿಸುವ ಕಣ್ಣು ಎನ್ನಬಹುದು. ಏಕೆಂದರೆ ಡಿ. ನೊಬೆಲ್ ಅಮೆರಿಕಾದ ಬ್ಯಾಟಲ್ ಹಾವುಗಳನ್ನು ತೆಗೆದುಕೊಂಡು ಅವುಗಳ ಎಲ್ಲ ಇಂದ್ರಿಯಗಳನ್ನೂ ನಿಷ್ಕ್ರಿಯಗೊಳಿಸಿ ಜಗತ್ತನ್ನು ಯಾವ ರೀತಿಯಿಂದಲೂ ಗ್ರಹಿಸದಂತೆ ಮಾಡಿದರು. ಕೆಲವು ವಿದ್ಯುದ್ದೀಪಗಳಿಗೆ ಬೆಳಕು ಕೊಂಚವೂ ಹೊರಬರದ ಹಾಗೆ ಕರಿಯ ದಪ್ಪ ಕಾಗದವನ್ನು ಸುತ್ತಿ ಹಾವುಗಳಿದ್ದಲ್ಲಿಗೆ ಒಯ್ದರು. ಒಳಗೆ ದೀಪ ಹತ್ತಿಸದಿದ್ದಾಗ ಹಾವುಗಳು ವಿದ್ಯುದ್ದೀಪಗಳ ಸಾಮೀಪ್ಯವನ್ನು ಯಾವ ರೀತಿಯಲ್ಲೂ ಗಮನಿಸಲಿಲ್ಲ. ಆದರೆ ಒಳಗಿನ ದೀಪ ಹತ್ತಿಸಿದೊಡನೆ ಬೆಳಕು ಕೊಂಚವೂ ಹೊರಬರದಿದ್ದರೂ ಹಾವುಗಳು ಚಕ್ಕನೆ ತಲೆ ಎತ್ತಿ ಎರಗಲು ಸಿದ್ಧವಾಗುತ್ತಿದ್ದುವು. ವಾತಾವರಣದ ಉಷ್ಣತೆಗಿಂತ ಕೇವಲ 0.2 ಸೆಂಟಿಗ್ರೇಡಿನಷ್ಟು ವಿದ್ಯುದೀಪ ಬೆಚ್ಚಗಾದರೂ ಸಾಕು, ಅವು ಮಿಂಚಿನಂತೆ ಮುಂಬಂದು ಅಪ್ಪಳಿಸುತ್ತಿದ್ದುವು. ಎಷ್ಟು ಚಿಕ್ಕ ವಿದ್ಯುದೀಪವಾದರೂ ಅವು ಒಮ್ಮೆಯೂ ಗುರಿ ತಪ್ಪದೆ ಕರಾರುವಾಕ್ಕಾಗಿ ಹೊಡೆಯುತ್ತಿದ್ದುವು. ಹಾವುಗಳೆಲ್ಲ ಬಹುಪಾಲು ರಾತ್ರಿ ಶಿಕಾರಿ ಮಾಡುವ ನಿಶಾಚರ ಜೀವಿಗಳಾದ್ದರಿಂದ ದೃಷ್ಟಿ ಮತ್ತು ವಾಸನಾ ಸಾಮರ್ಥ್ಯ ಅವಕ್ಕಿಲ್ಲದಿದ್ದರೂ ಬಿಸಿರಕ್ತದ ಪ್ರಾಣಿಗಳನ್ನು ತಮ್ಮ ಆರನೆಯ ಇಂದ್ರಿಯದ ಸಹಾಯದಿಂದ ಕರಾರುವಾಕ್ಕಾಗಿ ನೋಡಬಲ್ಲವಾಗಿದ್ದುವು. ವಿಜ್ಞಾನಿ ನೊಬೆಲ್ಲರ ಸಂಶೋಧನೆಗಳೂ ತೀರ್ಮಾನಗಳೂ ಜೀವಶಾಸ್ತ್ರಜ್ಞರ ಕುತೂಹಲ ಕೆರಳಿಸಿದವು. ಏಕೆಂದರೆ ವಾತಾವರಣದ ಉಷ್ಣತೆಯಿಂದ ಪ್ರಾಣಿಗಳ ಉಷ್ಣತೆಯನ್ನು ಬೇರ್ಪಡಿಸಿ ನೋಡಲು ಹಾವುಗಳ ಉಷ್ಣ ಸಂವೇದನೆಯಲ್ಲಿ ಅತ್ಯಂತ ಸೂಕ್ಷ್ಮ ರಚನೆಗಳಿರಬೇಕಾಗುತ್ತದೆ. ಹೊರಜಗತ್ತು ಮತ್ತು ವೆಲೆ ಉಷ್ಣತೆಗಳ ಅನೇಕ ವಸ್ತುಗಳಿಂದ ತುಂಬಿರುತ್ತದೆ. ಇವುಗಳ ನಡುವೆ ಹಾವು ಕರಾರುವಾಕ್ಕಾಗಿ ವ್ಯವಹರಿಸುವುದು ಸುಲಭದ ಕೆಲಸವಂತೂ ಅಲ್ಲ. ಅನೇಕ ಬುಲಕ್ ಮತ್ತು ಕೋಲ್ಸ್ ಎಂಬಿಬ್ಬರು ಅಮೆರಿಕಾದ ಜೀವಶಾಸ್ತ್ರಜ್ಞರು ಹಾವುಗಳ ಈ ಶಾಖ ಸಂವೇದಿ ಕಣ್ಣುಗಳೊಳಗೆ ಬಯೋ ಕರೆಂಟ್ ಅಥವಾ ಜೈವಿಕ ವಿದ್ಯುತ್ ಉತ್ಪತ್ತಿ ಮಾಡುವ ಕೋಶಗಳಿರಬೇಕೆಂದು ಯೋಚಿಸಿದರು. ಈ ಜೈವಿಕ ವಿದ್ಯುತ್ ಮುಖಾಂತರ ಈ ಇಂದ್ರಿಯಗಳು ಮೆದುಳಿಗೆ ಹೊರಜಗತ್ತಿನ ಬಿಂಬವನ್ನು ರವಾನೆ ಮಾಡುತ್ತಿರಬಹುದೇ ಎಂದು ಪರೀಕ್ಷಿಸಲು ಜೈವಿಕ ವಿದ್ಯುತ್ತನ್ನು ಅಳೆಯುವ ಮಾಪಕ ಯಂತ್ರ ಉಪಯೋಗಿಸಿ ಪ್ರಯೋಗಗಳನ್ನು ಕೈಗೊಂಡರು. ಹಾವಿನ ಶಾಖಗ್ರಹಣೇಂದ್ರಿಯದ 93 ಸೂಕ್ಷ್ಮನರಗಳನ್ನು ಪ್ರಯಾಸದಿಂದ ಬೇರ್ಪಡಿಸಿ ನರಗಳ ಒಂದು ತುದಿಯನ್ನು ತಮ್ಮ ವಿದ್ಯುತ್ ಮಾಪನ ಯಂತ್ರಕ್ಕೆ ಜೋಡಿಸಿದರು. ಅನಂತರ ಹಾವಿನ ಶಾಖಗ್ರಹಣ ಕಣ್ಣುಗಳಿಗೆ ಇನ್ಫ್ರಾರೆಡ್ ಕಿರಣಗಳಿಲ್ಲದ ಅನೇಕ ರೀತಿಯ ಬೆಳಕುಗಳನ್ನೂ ಅನೇಕ ರೀತಿಯ ಶಬ್ದ ಕಂಪನಗಳನ್ನೂ ಅನೇಕ ರೀತಿಯ ವಾಸನೆಗಳನ್ನೂ ತೋರಿಸಲಾಯಿತು. ಕಣ್ಣುಗಳು ಯಾವುದಕ್ಕೂ ಪ್ರತಿಕ್ರಿಯೆಯನ್ನೇ ತೋರಲಿಲ್ಲ. ಆದರೆ ಸುತ್ತಲಿನ ವಾತಾವರಣಕ್ಕಿಂತ ಕೊಂಚವೇ ಕೊಂಚ ಬೆಚ್ಚಗಿನ ವಸ್ತುಗಳನ್ನು, ಮನುಷ್ಯನ ಒಂದೇ ಒಂದು ಬೆರಳನ್ನು ಅದಕ್ಕೆ ತೋರಿಸಿದರೂ ಸಾಕು ಬಯೋ ಕರೆಂಟ್ ಮಾಪನದ ಮುಳ್ಳು ನೆಗೆದಾಡುತ್ತಿತ್ತು. ಹಾವಿನ ಇಂದ್ರಿಯಗಳಿಂದ ಒಮ್ಮೆಲೇ ಜೈವಿಕ ವಿದ್ಯುತ್ ಉತ್ಪತ್ತಿಯಾಗಿ ಮೆದುಳಿಗೆ ಬಿಸಿರಕ್ತದ ಪ್ರಾಣಿಗಳ ಇರುವಿಕೆಯ ಬಗ್ಗೆ ಸಂಕೇತಗಳು ರವಾನೆಯಾಗುತ್ತಿದ್ದವು.
ಹಾವಿನ ನರಮಂಡಲಗಳಿದ್ದುದನ್ನು ಶಾಖೇಂದ್ರಿಯಗಳಲ್ಲಿ ಎರಡು ಬಗೆಯ ಸಂಶೋಧಿಸಿದರು. ಒಂದು ವಾತಾವರಣದ ಉಷ್ಣತೆಯನ್ನು ಮಾತ್ರ ದಾಖಲು ಮಾಡುವುದು. ಇನ್ನೊಂದು ವಾತಾವರಣಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಇರುವಂಥ ವಸ್ತುಗಳಿಂದ ಪ್ರತಿಫಲಿಸಿದ ಶಾಖದ ಕಿರಣಗಳನ್ನು ಪ್ರತ್ಯೇಕಿಸಿ ದಾಖಲು ಮಾಡುವಂಥವು. ಈ ಎರಡರ ಸಂಯೋಜಿತ ಪ್ರತಿಕ್ರಿಯೆಯಿಂದ ಹಾವುಗಳು ಕತ್ತಲಲ್ಲೂ ಸಹ ಸುಖವಾಗಿ ತಮ್ಮ ಬೇಟೆಯನ್ನು ನೋಡಬಲ್ಲ ಸಾಮರ್ಥ್ಯ ಹೊಂದಿದ್ದುವು. ಹಾವಿನ ಎರಡನೆಯ ಮೂಗು ಮೂಗೂ ಅಲ್ಲ, ಕಣ್ಣೂ ಅಲ್ಲ, ಅದೊಂದು ರಹಸ್ಯತಮ ಮೂರನೇ ಇಂದ್ರಿಯ ಎನ್ನುವುದನ್ನು ವಿಜ್ಞಾನಿಗಳು ಕೊನೆಗೂ ಪತ್ತೆ ಮಾಡಿದರು.